ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಬೇಸಿಗೆ ಬಂತು ಅಂತ ಅಂದರೆ ಕೆಲವರು ಮನೆಯಲ್ಲಿ ಹಪ್ಪಳ ಮಾಡೇ ಮಾಡ್ತಾರೆ. ಅಂದರೆ ಮನೆ ಹಪ್ಪಳ ತುಂಬ ಪ್ರಿಫರ್ ಮಾಡ್ತಾರೆ, ಇಷ್ಟಪಡ್ತಾರೆ. ಈ ಥರ ಹಪ್ಪಳ ಮಾಡಿದ್ರೆ ನೀವು ಒಂದು ಸತಿ ಪ್ರತಿ ಸತಿನೂ ನೀವು ಮನೆಯಲ್ಲೇ ಮಾಡ್ಕೊಂಡು ತಿನ್ನಬೇಕು, ಹೊರಗಡೆ ಥರದ್ದು ಬೇಡ ಅಂತ ಅನಿಸೇ ಅನಿಸುತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ಸುಲಭವೂ ಸಹ. ಹಂತ ಹಂತವಾಗಿ ಹಪ್ಪಳ ಹೇಗೆ ಮಾಡೋದು ನೋಡೋಣ. ಅಕ್ಕಿ ಹಪ್ಪಳನ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಒಂದು ಇಪ್ಪತ್ತರಿಂದ ಮೂವತ್ತು ಒಣಮೆಣ್ಸಿನ್ಕಾಯಿ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಎರಡರಿಂದ ಮೂರು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಇಂಗನ್ನ ನೀರಲ್ಲಿ ನೆನೆಸಿರೋದು, ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಳೆದು ಅಕ್ಕಿನ ಅದನ್ನು ಒಣಗಿಸಿ ಮಿಲ್ ಮಾಡಿಸ್ಕೊಬಂದಿರೋದು, ಅಕ್ಕಿ ಹಿಟ್ಟು ಲಿಕ್ವಿಡು ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿರೋವಂಥದ್ದು. ನಂತರ ಒಂದು ಮಿಕ್ಸಿ ಜಾರ್ಗೆ ಎಲ್ಲ ಮಸಾಲ ಪದಾರ್ಥಗಳನ್ನು ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ಈ ಒಂದು ಮಸಾಲ ಪದಾರ್ಥಗಳು ಈ ಒಂದು ಹಪ್ಪಳಕ್ಕೆ ಹೆಚ್ಚು ಟೇಸ್ಟ್ ಕೊಡುತ್ತೆ. ನೀವು ಹಪ್ಪಳವನ್ನು ಒತ್ತಿ ಅದನ್ನು ಒಣಗಿಸಿ ಎಣ್ಣೆಲ್ಲ ಕರೆದು ತಿಂತಾ ಇದ್ದರೆ ಮಸಾಲ ಪದಾರ್ಥಗಳೇ ಹೆಚ್ಚು ಟೇಸ್ಟ್ ಕೊಡೋದು. ನಂತರ ಒಂದು ಕುಕ್ಕರಲ್ಲಿ ನೀರನ್ನು ಹಾಕಿ ಒಂದು ಕಾಲು ಭಾಗಕ್ಕಿಂತನೂ ಸ್ವಲ್ಪ ಕಡಿಮೆನೇ ನೀರಿದೆ, ದೊಡ್ಡ ಕುಕ್ಕರು. ಅದಕ್ಕೆ ನೀರನ್ನು ಹಾಕಿ ನಂತರ ಅದನ್ನು ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಟು ರುಬ್ಬಿದ ಮಿಶ್ರಣವನ್ನು ಹಾಕಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಥರ ಸೌಟಲ್ಲಿ ಒಂದು ಸ್ವಲ್ಪ ಹೊತ್ತು ತಿರುಗಬೇಕು. ಅದು ಕುದಿಯೋವರೆಗೂ ಬಿಡಬೇಕು. ಆ ಮಸಾಲ ಪದಾರ್ಥಗಳು ನೀರಿನೊಟ್ಟಿಗೆ ಹೊಂದ್ಕೊಳ್ಳೋವರೆಗೂ ಬಿಡಬೇಕು. ನಂತರ ಅಕ್ಕಿ ಹಿಟ್ಟನ್ನು ನೀರಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ತಿರುಗ್ತಾ ಇರಬೇಕು. ನಾರ್ಮಲಿ ಮುದ್ದೆ ಹೇಗೆ ಮಾಡ್ತೀರಾ ಅದೇ ಥರ ಒಂದು ಪ್ರೊಸೀಜರು. ನೀವು ಕುದಿಯೋಕ್ಕಿಂತ ಮುಂಚೆನೇ ಹಿಟ್ಟು ಹಾಕೋಬಾರ್ದು. ಈ ಥರ ಚೆನ್ನಾಗಿ ಕುದ್ಮೇಲೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿರುವಂತಹ ಒಂದು ಲಿಕ್ವಿಡ್ನ ಈ ಥರ ಹಾಕ್ಕೊಂಡು ತಿರುಗ್ತಾನೆ ಇರಬೇಕು. ಮುದ್ದೆ ಮಾಡಬೇಕಾದ್ರೆ ರಾಗಿ ಹಿಟ್ಟನ್ನು ನೀರಿಗೆ ಹಾಕಿಬಿಟ್ಟು ಕುದ್ ನೀರು ಕುದ್ದ ನಂತರ ರಾಗಿ ಹಿಟ್ಟನ್ನು ನೀರಿಗೆ ಹಾಕ್ಬಿಟ್ಟು ತಿರುಗ್ಬಿಟ್ಟು ಮತ್ತೆ ರಾಗಿ ಹಿಟ್ಟನ್ನು ಹಾಕಿ ಮುದ್ದೆನ ಮಾಡಿ ಸ್ವಲ್ಪ ಹೊತ್ತು ಪಂಗದ ಮೇಲೆ ಮುದ್ದೆ ಮಾಡ್ತೀರಲ್ಲ, ಅದೇ ಪ್ರೊಸೀಜರು. ನೋಡಿ, ಅಕ್ಕಿ ಹಿಟ್ಟನ್ನ ಹಾಕಿ ಈ ಥರ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಗಂಟು ಬಂದುಬಿಡುತ್ತೆ. ಚೆನ್ನಾಗಿರುತ್ತೆ. ಮುದ್ದೆ ಮಾಡುವಂಥ ಒಂದು ಪ್ರೊಸೀಜರೇ. ಹಪ್ಪಳ ಮಾಡೋದು ತುಂಬ ಏನು ಬ್ರಹ್ಮವಿದ್ಯೆ ಅಲ್ಲ, ಮಾಡ್ಬೋದು, ಈಸಿಯಾಗಿ ಕಲ್ತ್ಕೊಂಡು ಮಾಡ್ಬೋದು, ಸುಲಭವಾಗಿರುತ್ತೆ. ನೀವು ಹೊರ್ಗಡೆ ತಂದು ತಿನ್ನೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಯಾವಾಗ ಬೇಕು ಆವಾಗ ತಿನ್ಬೋದು. ಇಯರ್ಲಿ ಒನ್ಸು ಹಾಗೇ ತಾನೇ ಮಾಡೋಕ್ಕಾಗೋದು ಸಮ್ಮರ್ ಟೈಮಲ್ಲಿ. ನೀರು ಕುದೀತಾ ನೋಡಿಕೊಂಡು ನಂತರ ಅಕ್ಕಿ ಹಿಟ್ಟನ್ನ ಹಾಕೋಬೇಕು.
ಅಕ್ಕಿ ಹಿಟ್ಟು ಒಂದು ಕಪ್ ಆಗುವಷ್ಟು ತಗೊಂಡಿರೋ ಅಂಥದ್ದು. ಚೆನ್ನಾಗಿ ಕುದೀತಾ ಇದೆಯಾ ನೋಡಿ, ಚೆನ್ನಾಗಿ ಕುದ್ಮೇಲೆ ನೀವು ಅಕ್ಕಿ ಹಿಟ್ಟು ಹಾಕಬೇಕು. ಅಕ್ಕಿ ಹಿಟ್ಟು ಹಾಕಿದ ಮೇಲೂ ಸ್ವಲ್ಪ ಹೊತ್ತು ಕುದ್ದ ನಂತರವೇ ಅದನ್ನು ತಿರುಗಬೇಕು, ಇಲ್ಲ ಅಂತ ಅಂದರೆ ಚೆನ್ನಾಗಿ ಆಗೋದಿಲ್ಲ. ಎಷ್ಟು ಕುದಿಯುತ್ತೋ, ಎಷ್ಟು ಬೇಯುತ್ತೋ ಈ ಒಂದು ಲಿಕ್ವಿಡ್ ಆಗಿರ್ಬೋದು, ಅಕ್ಕಿ ಹಿಟ್ಟನ್ನು ಹಾಕಿದ ನಂತರ ಅದನ್ನು ತಿರುಗಿದ ಮೇಲೂ ಎಷ್ಟು ಬೇಯುತ್ತೋ ಅಷ್ಟು ಚೆನ್ನಾಗಿರುತ್ತೆ ಹಪ್ಪಳ, ಅಷ್ಟು ಹದವಾಗಿ ಬರುತ್ತೆ. ಹೊತ್ತು ಒತ್ತಬೇಕಾದ್ರೆ, ಒಣಗಿಸ್ಬೇಕಾದ್ರೆ ಎಲ್ಲ ಅಷ್ಟು ಚೆನ್ನಾಗಿರುತ್ತೆ. ಕುದೀತಾ ನೋಡ್ಕೋಬೇಕು, ಚೆನ್ನಾಗಿ ಕುದ್ದ ನಂತರವೇ ಅದನ್ನು ಚೆನ್ನಾಗಿ ತಿರುಗಬೇಕು. ನೀವು ಜಾಸ್ತಿನೇ ಹಾ ಮಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ಸ್ವಲ್ಪನಾದರೂ ಮಾಡ್ಕೋಬೋದು. ಇದು ದೊಡ್ಡ ಕುಕ್ಕರು, ಇದು ಫೈವ್ ಲೀಟರ್ಗಿಂತನೂ ದೊಡ್ಡ ಕುಕ್ಕರು, ಸ್ವಲ್ಪ ಸೆವೆನ್ ಲೀಟರು ಅದರಲ್ಲಿ ಮಾಡ್ತಾ ಇರೋವಂಥದ್ದು. ನೀವು ಸ್ವಲ್ಪ ಮಾಡ್ಕೊಂಡು ಸ ಮೀಡಿಯಮ್ ಸೈಜ್ ಕುಕ್ಕರಲ್ಲೂ ಮಾಡಿಕೊಂಡು ನೀವು ಹಪ್ಪಳನ ಪ್ರಿಪೇರ್ ಮಾಡಿ ಒಣಗಿಸ್ಕೊಂಡು ನೀವು ಓಲ್ ಇಯರ್ ತಿನ್ಬೋದು ಹಪ್ಪಳನ ಎಣ್ಣೆಗೆ ಹಾಕ್ಕೊಂಡು. ಬಟ್ ಏನಕ್ಕೆ ಮುದ್ದೆ ಮಾಡುವಾಗ ಕುಕ್ಕರ್ನ ಯೂಸ್ ಮಾಡ್ತೀವಿ ಅಂತಂದರೆ, ನೀವು ಲೆಫ್ಟ್ ಸೈಡು ಕುಕ್ಕರ್ ಹಿಡಿಯನ್ನು ಇಟ್ಕೊಂಡು ರೈಟ್ ಸೈಡು ಮುದ್ದೆ ಕೋಲಿರುತ್ತಲ್ಲ, ಅದರಲ್ಲಿ ಈ ಥರ ತಿರುವಕ್ಕೆ ತುಂಬಾ ಈಸಿ ಆಗುತ್ತೆ, ಹೆಲ್ಪ್ ಆಗುತ್ತೆ. ಮಾಮೂಲಿ ಪಾತ್ರೆಯಲ್ಲಿ ನೀವು ತಿರುಗ್ತೀನಿ ಅಂತ ಹೋದರೆ ಕಷ್ಟ ಆಗುತ್ತೆ, ಕೈ ಇಟ್ಕೊಂಡು ಬಟ್ಟೆಯಲ್ಲಿ ಇಟ್ಕೊಂಡು ಹಿಂಸೆ ಆಗುತ್ತೆ, ಅಥವಾ ಕೆಳಗಡೆ ಇಟ್ಕೊಂಡು ತಿರುಗಬೇಕಾಗತ್ತೆ. ಸೊ ಹಿಟ್ಟು ರೆಡಿ ಆಯಿತು. ಹಿಟ್ಟನ್ನು ಸ್ಮಾಲ್ ಸ್ಮಾಲ್ ಬಾಲ್ ಮಾ ಬಾಲ್ ಮಾಡಿಕೊಂಡು ಈ ಥರ ಪ್ರೆಸ್ಸರಲ್ಲಿ ಪ್ರೆಸ್ ಮಾಡಿಕೊಂಡು ಅದನ್ನು ಒಣಗಾಕಿದ್ರೆ ಹಪ್ಪಳ ಒಂದು ಹಂತದಲ್ಲಿ ರೆಡಿ ಆಗುತ್ತೆ. ಸುಮಾರು ಹಂಡ್ರೆಡ್ ಟು ಒನ್ ಫಿಫ್ಟಿ ಹಪ್ಪಳಗಳಾಗಿ ಆಯಿತು ಈ ಒಂದು ಮೆಷರ್ಮೆಂಟಲ್ಲಿ. ನೋಡಿ, ಪ್ಲಾಸ್ಟಿಕ್ ಕವರ್ ಇಟ್ಕೊಂಡು ಅದ್ರ ಮೇಲೆ ಹಪ್ಪಳ ಇದೆ, ಅದನ್ನು ಹಾಕಿ ಬೇಗನೆ ಬಂದುಬಿಡುತ್ತೆ. It's too easy. ಈ ಥರ ಬಿಡಿಸ್ಕೊಂಡು ತೆಗೆದ್ರೆ ಬಂದುಬಿಡುತ್ತೆ. ನಾನು ಒಂದು ಕೈಲಿ ಫೋನ್ ಇಟ್ಕೊಂಡಿದ್ದೀನಿ, ಒಂದು ಕೈಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ಇದಾಯಿತು, ಕಷ್ಟ ಆಯಿತು. ನೋಡಿ ಎಷ್ಟು ಆರಾಮಾಗಿ ಬಂತು ಅಂದರೆ, ಹಿಟ್ಟು ಆ ಥರ ಹದವಾಗಿದ್ರೆ ಈ ಥರ ನೀಟಾಗಿ ಬರುತ್ತೆ ಹಪ್ಪಳ. ನೀವು ಚೆನ್ನಾಗಿ ಬೇಯಿಸ್ಕೊಳ್ಳಿಲ್ಲ ಹಿಟ್ಟನ್ನು ಅಂದರೆ ಚೆನ್ನಾಗಿ ಆಗೋದಿಲ್ಲ, ಈ ಥರ ನೀಟಾಗಿ ಬರೋದಿಲ್ಲ. ಸೊ ನೋಡಿಕೊಂಡು ಚೆನ್ನಾಗಿ ಹದವಾಗಿ ಮಿಕ್ಸ್ ಮಾಡಿಕೊಂಡು ಮುದ್ದೆನೆಲ್ಲ ಮಾಡಿಕೊಂಡು ಈ ಥರ ಒಂದೊಂದಾಗೆ ಒತ್ತಿ ಹಾಕಬೇಕು. ಮನೆಯೊಳಗಡೆನೆ ಮಾಡ್ಕೊಳ್ತಾ ಇರೋದು ಹಪ್ಪಳನ.
ಒಂದು ದಿನ ಪೂರ ಡ್ರೈ ಆಗೋದಕ್ಕೆ ಬಿಟ್ಟು ನೆಕ್ಸ್ಟ್ ಡೇ ಅದನ್ನು ಟೆರೆಸ್ ಮೇಲೆ ಹಾಕಿದ್ರೆ, ಬಿಸಿಲಿಗೆ ಹಾಕಿ ಅದನ್ನು ಒಣಗೋದಕ್ಕೆ ಒನ್ ಆರ್ ಟೂ ಟೈಮ್ಸ್ ಆದ್ರೂ ಮೇಲೆ ಹಾಕಿದ್ರೆ ಹಪ್ಪಳ ಕ್ರಿಸ್ಪಿ ಆಗುತ್ತೆ ಮತ್ತು ಹೋಲ್ ಇಯರ್ ಬರುತ್ತೆ, ಕೆಡೋದಿಲ್ಲ. ಮತ್ತು ಎಲ್ಲೂ ಗಾಳಿ ಆಡದೇ ಇರೋ ಪ್ಲೇಸಲ್ಲಿ ಇಡಬೇಕು. ಒಂದು ಬಾಕ್ಸಲ್ಲಿ ಹಪ್ಪಳನ ಹಾಕಿ ಕ್ಯಾಪ್ ಮುಚ್ಚಿ ತೆಗಿಬಾರ್ದು ಮತ್ತು ನೀರು ಕೈಯಲ್ಲಿ ಮುಟ್ಟಬಾರ್ದು. ಹಂಗೆ ಆ ಥರ ಏನು ಮಾಡಿಲ್ಲ ಅಂತಂದರೆ ಹಪ್ಪಳ ಒಂದು ಇಯರ್ ಫುಲ್ಲು ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ತೆಳುವಾಗಿ ಬಂದಿದೆ ಹಪ್ಪಳ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇದು ಫಸ್ಟ್ ಆಗ್ತಾ ಇರೋದು, ಸೊ ಅಷ್ಟು ಅರಳ್ಕೊತಾ ಇಲ್ಲ. ನೆಕ್ಸ್ಟು ಒಂದೆರಡು ಮೂರು ಆದಮೇಲೆ ತುಂಬ ದೊಡ್ಡದಾಗಿ ಅಗಲವಾಗಿ ಹೂ ಥರ ಹರಡ್ಕೊತಾ ಇತ್ತು ಹಪ್ಪಳ. ತಿನ್ನೋದಕ್ಕೂ ಚೆನ್ನಾಗಿತ್ತು. ಎಳ್ಳು ಹಾಕ್ಕೋಬೋದು, ಎಳ್ಳು ಆಪ್ಷನಲ್ಲು, ಬಿಳಿ ಎಳ್ಳನ್ನು ನಾವು ಹಾಕ್ಕೊಂಡಿಲ್ಲ. ವಿತೌಟ್ ಎಳ್ಳು ಮಾಡೋಣ ಅಂದ್ಕೊಂಡು ಈ ಸತಿ ಮಾಡಿದ್ದು. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನೀವು ಒಂದು ಸತಿ ಸೀರಿಯಸ್ಲಿ ಟ್ರೈ ಮಾಡಿದ್ರೆ ಪಕ್ಕಾ ನೀವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಣ ಇದನ್ನು, ಅಷ್ಟೊಂದೇನು ಕಷ್ಟ ಅಲ್ಲ, ಏನಕ್ಕೆ ಅಂಗಡಿಯಿಂದ ತರಬೇಕು ಅಂತ ಅಂದ್ಕೊಂಡೇ ಅಂದ್ಕೊಳ್ತೀರ. ಬಾಯ್ಲ್ ಆಗ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಹರಡ್ಕೋತಾ ಇದೆ ಹಪ್ಪಳ, ಹೂವಿನ ರೀತಿ ಹಪ್ಪಳ ಆಗ್ತಾಯಿದೆ. ತುಂಬ ಚೆನ್ನಾಗಿದೆ ಈ ಒಂದು ಹಪ್ಪಳ. ನೀವು ಮೇಜರಾಗಿ ರೈಸ್ ಸಾಂಬಾರು ತಿನ್ನಬೇಕಾದ್ರೆ ಸೈಡಲ್ಲಿ ಒಂದು ಹಪ್ಪಳ ಇದ್ದರೆ ಸಖತ್ತಾಗಿರುತ್ತೆ, ನೆಂಚ್ಕೊಂಡು ತಿಂತಾಯಿದ್ರೆ ಹಪ್ಪಳನೇ. ಮತ್ತು ಬೇಗ ಆಗೋದೇ ಹಪ್ಪಳ. ನೀವು ಬಜ್ಜಿ ಬೋಂಡ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಹಪ್ಪಳ ಅಂತ ಅಂದರೆ ಒಂದು ಬಾಂಡೀಲಿ ಬಾಯ್ಲ್ ಮಾಡಿಬಿಟ್ಟು ಎಣ್ಣೆನ ಹಪ್ಪಳ ಹಾಕಿದ್ರೆ ಈ ಥರ ಹರಡ್ಕೊಂಬಿಡುತ್ತೆ, ತೊಗೊಂಡು ತಿಂತಾ ಇರೋದೆ <laughs> ಸೈಡ್ಸ್ಗೆ, ಚೆನ್ನಾಗಿರುತ್ತೆ. ನನಗಂತೂ ಹಪ್ಪಳ ತುಂಬ ಇಷ್ಟ. ಅದರಲ್ಲೂ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಬೇಗ ಇನ್ಸ್ಟೆಂಟಾಗಿ ಮಾಡ್ಕೊಂಡು ತಿನ್ಬೋದು ಅಂತ ಅಂದರೆ ಅದು ಹಪ್ಪಳನೇ. ರೈಸ್ ಸಾಂಬಾರಿಗೆ ಅಂತ ಅಲ್ಲ, ಟಿಫನ್ಗೂ ನೀವು ಬ್ರೇಕ್ಫಾಸ್ಟ್ಗೂ ಸೈಡ್ಸ್ ಥರ ಯೂಸ್ ಮಾಡ್ಬೋದು. ಅಥವಾ ಈವ್ನಿಂಗ್ ಟೈಮು ನೀವು ಹಪ್ಪಳನ ಹಾಗೇ ಬೇಯಿಸ್ಕೊಂಡು ತಿನ್ಬೋದು, ಅಥವಾ ಹಪ್ಪಳನ ಒಲೆ ಮೇಲೆ ಸುಟ್ಕೊಂಡು ತಿನ್ಬೋದು, ಅದು ಚೆನ್ನಾಗಿರುತ್ತೆ. ಸೊ ಈ ಥರ ಮಲ್ಟಿಪಲ್ಲಾಗಿ ಹಪ್ಪಳವನ್ನು ಯೂಸ್ ಮಾಡ್ಬೋದು. ನೋಡಿ ಹೋಗ್ತಾ ಹೋಗ್ತಾ ಎಷ್ಟು ದೊಡ್ಡದಾಗಿ ಹರಡ್ತಾ ಇದೆ. ಒಂದು ಹಪ್ಪಳನೇ ಸಾಕಾಗ್ಬಿಡುತ್ತೆ ಒಂದು ಸತಿ ನೀವು ರೈಸ್ ಸಾಂಬಾರು ಹಾಕ್ಕೊಂಡು ತಿಂತಾ ಇರ್ಬೇಕಾದ್ರೆ ಒಂದೇ ಒಂದು ಹಪ್ಪಳನೇ ಎನಫ್ ಅನಿಸ್ಬಿಡುತ್ತೆ, ಅಷ್ಟು ಅಗಲವಾಗಿ ದೊಡ್ಡದಾಗಿತ್ತು. ನೀವು ಈ ಥರ ಟ್ರೈ ಮಾಡಿದ್ರೆ ಖಂಡಿತ ಹಪ್ಪಳವನ್ನು ಮನೆಯಲ್ಲೇ ಟ್ರೈ ಮಾಡ್ತೀರಾ. ನೀವು ಸಹ ಮನೆಯಲ್ಲಿ ಇದೇ ಥರ ಹಪ್ಪಳವನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋಗಳನ್ನೆಲ್ಲ ಸಂಪೂರ್ಣವಾಗಿ ನೋಡಿ ಪ್ರೋತ್ಸಾಹವನ್ನು ನೀಡಿ. Thank you all.